ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to the channel. So ಇವತ್ತು ಸ್ಪೆಷಲಾಗಿ ಬೋಂಡಾ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇನ್ಸ್ಟಾಗ್ರಾಮಲ್ಲಿ ನಾನು ಸ್ಟೋರಿ ಹಾಕಿದ್ದೆ, ಸಾಕಷ್ಟು ಮಂದಿ ನನಗೆ ಬೋಂಡಾ ರೆಸಿಪಿ ತೋರಿಸಿ ಅಂತ ಅಂದ್ಕೊಂಡು ಕಾಮೆಂಟ್ ಮಾಡಿದರು, ವೋಟ್ ಹಾಕಿದ್ರು. ಸೊ ಹಾಗಾಗಿ ಬನ್ನಿ ಹಾಗಿದ್ರೆ ಇಂಗ್ರೀಡಿಯೆಂಟ್ಸ್ ನೋಡ್ಕೊಳ್ಳೋಣ. ಕರ್ಬೇವಿನ ಸೊಪ್ಪನ್ನ ನೀಟಾಗಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಕೆಂಪಾಗಿತ್ತು, ಅದನ್ನೇ ಹೆಚ್ಚಿಟ್ಕೊಂಡಿದ್ದೀನಿ. ಆ್ಯಂಡ್ ಸ್ವಲ್ಪ ಈರುಳ್ಳಿ ಮತ್ತು ಸೋಂಪು ಕಾಳು, ಅದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು, ಉಪ್ಪು ಮತ್ತು ಸೋಡದ ಪುಡಿ ತೊಗೊಂಡಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ ಇವಾಗ ಕಡಲೆ ಹಿಟ್ಟಿಗೆ. ಆ್ಯಂಡ್ ಇವಾಗ ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಸೋಡದ ಪುಡಿ ಹಾಕ್ಕೊಳ್ಳೋಣ. ತುಂಬಾ ಸೋಡದ ಪುಡಿ ಆ್ಯಡ್ ಮಾಡಬೇಡಿ, ಯಾಕೆಂತಂದರೆ ತುಂಬ ಉಬ್ಕೊಳ್ಳುತ್ತೆ, ಚೆನ್ನಾಗಿ ಬರುತ್ತೆ ಅಂದ್ಕೊಂಡು. It's not it's fault information. So ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ನನಗೆ ಒಂದು ಚುಟ್ಕೆ ಅಷ್ಟು ಅದ್ರ ಕ್ವಾಂಟಿಟಿ ತಕ್ಕನಂಗೆ ನಾನು ಸೋಡದ ಪುಡಿ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಸೋಂಪು ಕಾಳನ್ನ ಆ್ಯಡ್ ಮಾಡ್ಕೊಳ್ಳೋಣ. ಸೋಂಪು ಇಲ್ಲ ಅಂತಂದರೆ ಜೀರಿಗೆ ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ಇದಕ್ಕೆ ನಾನು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ಆ್ಯಂಡ್ ನಾನಿಲ್ಲಿ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ನೀಟಾಗಿ ಹೆಚ್ಚಿಟ್ಕೊಂಡಿದ್ದೀನಿ ಸಣ್ಣದಾಗಿ. ಆ್ಯಂಡ್ ಕರಿಬೇವಿನ ಸೊಪ್ಪನ್ನ ಸ್ವಲ್ಪ ಆದಷ್ಟು ಒಣದೇ ಹಾಕಿ, ಹಸಿದಕ್ಕೆ ಹಾಕೋಕ್ಕಿಂತ ಹೆಚ್ಚಾಗಿ. ಆ್ಯಂಡ್ ನಾನಿಲ್ಲಿ ಸಣ್ಣದಾಗಿ ಚಾಪ್ ಮಾಡಿ ಇಟ್ಕೊಂಡಿರೋವಂಥ ಆನಿಯನ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಅದನ್ನ ಇವಾಗ ನೀಟಾಗಿ ಫಸ್ಟ್ ಹಿಟ್ಟಿನ ಜೊತೆ ಮಿಕ್ಸ್ ಮಾಡ್ಕೋಬೇಕು. ಮಂಗಳೂರು ಬನ್ನು ಕೂಡ ನಾನು ಸ್ಟೋರಿಲಿ ಹಾಕಿದ್ದೆ, ಅದನ್ನು ಕೂಡ ನಾನು ರೆಸಿಪಿನ ನಾಳೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಖಂಡಿತ ಇನ್ಮೇಲೆ ರೆಸಿಪಿ ವ್ಲಾಗ್ಸ್ ಕೂಡ ಬರುತ್ತೆ. ನೀವು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನಿಮಗೆ ಡೈಲಿ ವ್ಲಾಗ್ಸ್ ಇಷ್ಟ ಆಗುತ್ತಾ ಅಥವಾ ಈ ಥರ ರೆಸಿಪೀಸ್ ತುಂಬ ಇಷ್ಟ ಆಗುತ್ತಾ ಅಂತ. ನನಗೆ ಅಡುಗೆಯಲ್ಲಿ ಆ್ಯಂಡ್ ತುಂಬಾ ಇಂಟ್ರೆಸ್ಟ್ ಇದೆ ಅಂತಲೇ ಹೇಳ್ಬೋದು. ಒಳ್ಳೊಳ್ಳೆ ರೆಸಿಪೀಸ್ನ ಮಾಡ್ತೀನಿ, ಬಟ್ ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೆ ಆ ಮೂಮೆಂಟಿಗೆ ನನಗೆ ಟೈಮ್ ಆಗಿರೋದಿಲ್ಲ. ಸೊ ಹಾಗಾಗಿ I just love cooking. And ಇವಾಗ ಸ್ವಲ್ಪ ಸ್ವಲ್ಪ ಕನ್ಸಿಸ್ಟೆನ್ಸಿ ಆಫ್ ವಾಟರ್ನ ನೋಡಿಕೊಂಡು ಆ್ಯಡ್ ಮಾಡ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಈ ಥಿಕ್ನೆಸ್ ಬರಬೇಕು, ತುಂಬ ನೀರಾಗಬಾರ್ದು. ಆ್ಯಂಡ್ ಸ್ವಲ್ಪ ಎಣ್ಣೆ ಕಾಯಲಿಕ್ಕೆ ಒಂದು half an hour, half an hour ಬೇಡ, ಒಂದು 10 ಟು 15 ಮಿನಿಟ್ಸ್ ಮುಂಚೆ ನೀವು ಕಾಯಲಿಕ್ಕೆ ಇಟ್ಟರೆ ಸೊ ಚೆನ್ನಾಗಿ ಎಣ್ಣೆ ಕಾದಿರುತ್ತಲ್ವ, ಆವಾಗ ಬೋಂಡ ನೀಟಾಗಿ ಫ್ರೈ ಆಗುತ್ತೆ. ಸೊ ನಾನಿವಾಗ ಒಂದೊಂದು ಉಂಡೆ ಅಷ್ಟು ತೊಗೊತಾ ಇದ್ದೀನಿ ನೀಟಾಗಿ. ಸೊ ನೋಡ್ತಾ ಇದ್ದೀರಲ್ಲ, ತುಂಬ ಏನು ಲೈಕ್ ಗಟ್ಟಿ ಉಂಡೆನೂ ಅಲ್ಲ, ಸ್ವಲ್ಪ ಮೀಡಿಯಮ್ ಆಗಿರಬೇಕು ಥಿಕ್ನೆಸ್ಸು. ಆ್ಯಂಡ್ ಇವಾಗ ಕಾದಿರೋದಕ್ಕೆ ಎಣ್ಣೆ ಈ ಥರ ಚಟಪಟ ಅಂತ ನೀವು ನೋಡ್ತಾ ಇದ್ದೀರಲ್ಲ, ಆ ಥರ ಬರಬೇಕು. ಇಲ್ಲ ಅಂತಂದರೆ ನೀವು ಎಣ್ಣೆ ಕಾದಿದ್ದಿಲ್ಲ ಅಂತಂದರೆ ಈ ಥರ ಬಬಲ್ಸ್ ಬರೋದಿಲ್ಲ ಎಣ್ಣೆಲಿ. ಸೊ ಮೇಕ್ ಶ್ಯೂರ್ ನೀವು ಔಷಧದಲ್ಲಿ ಮಾಡೋದಕ್ಕೆ ಹೋಗಬೇಡಿ. ಆ್ಯಂಡ್ ಇದನ್ನು ಲೋ ಫ್ಲೇಮಲ್ಲೇ ಆದಷ್ಟು ಸ್ವಲ್ಪ ಫ್ರೈ ಮಾಡೋದಕ್ಕೆ ಟ್ರೈ ಮಾಡಿ. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಬಟ್ ಟೇಸ್ಟ್ ಚೆನ್ನಾಗಿ ಬರಬೇಕು, ಆಮೇಲೆ ಚೆನ್ನಾಗಿ ಒಳಗೆ ಬೆಂದ್ಕೋಬೇಕು ಅಂದರೆ ನೀವು ಸಣ್ಣ, I mean low ಫ್ಲೇಮಲ್ಲಿ ಇಟ್ಕೊಂಡೆ ನೀವು ಇದನ್ನ ಫ್ರೈ ಮಾಡ್ಕೋಬೇಕಾಗತ್ತೆ. ಔಷಧದಲ್ಲಿ ತುಂಬ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಬೇಗ ಬೇಗ ಮಾಡೋಣ ಅಂದರೆ ಔಟರ್ ಲೇಯರ್ ಮಾತ್ರ ಚೆನ್ನಾಗಿ ಬೆಂದ್ಕೊಂಡು ಒಳಗೆ ಹಿಟ್ಟು ಹಸಿ ಹಸಿ ಇರುತ್ತೆ. ಸೊ ಆವಾಗ ತಿನ್ನೋದಕ್ಕೆ ಚೆನ್ನಾಗಿ ಅನಿಸಲ್ಲ. ಸೊ ಮೇಕ್ ಶ್ಯೂರ್ ಸ್ವಲ್ಪ ಪ್ರೊಸೆಸ್ ನಿಧಾನ ನಿಧಾನ ಆದರೂ ಕೂಡ result will be the awesome. So ಇನ್ನೂ ಕಮೆಂಟ್ ಮೂಲಕ ತಿಳಿಸಿ ಯಾವ ಥರ ರೆಸಿಪೀಸ್ ಬೇಕು, ವೆಜ್ ಆ್ಯಂಡ್ ನಾನ್ ವೆಜ್ ಯಾವ್ಯಾವ ರೆಸಿಪೀಸ್ ನಿಮಗೆ ತಲೆಯಲ್ಲಿದೆ ಅದನ್ನೆಲ್ಲ ಕಾಮೆಂಟ್ ಮೂಲಕ ತಿಳಿಸಿದರೆ ನಾನು ಖಂಡಿತವಾಗ್ಲೂ ಅದನ್ನು ರೆಸಿಪೀಸ್ನ ಅಪ್ಲೋಡ್ ಮಾಡ್ತೀನಿ. ನನ್ನ ಸಬ್ಸ್ಕ್ರೈಬರ್ಸ್ಗೆ ಅಷ್ಟು ಮಾಡಿಲ್ಲ ಅಂದರೆ ಹೇಗೆ ಹೇಳಿ? ಸೊ ನನ್ನ ಒಂದು ರೆಸಿಪೀಸ್ ನಿಮ್ಮೆಲ್ಲರಿಗೂ ಇಷ್ಟ ಆಗ್ಬೋದು, ನೀವು ಮನೇಲಿ ಖಂಡಿತವಾಗ್ಲೂ ಟ್ರೈ ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಇವಾಗಲೇ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಪ್ರತಿ ಸಲ ವೀಡಿಯೋ ಅಪ್ಲೋಡ್ ಮಾಡಿದಾಗಲೂ ಕೂಡ ಫಸ್ಟ್ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಸೊ ಮೇಕ್ ಶ್ಯೂರ್ ಇವಾಗ ನಾನೇನು ಅಂದ್ಕೊಂಡೆ, ಹಿಟ್ಟು ಹಾಕಿದ್ನಲ್ಲ ಸ್ವಲ್ಪ ಕೆಳಗಿಡಿತು ಅಂತ ಅಂದ್ಕೊಂಡೆ, ಬಟ್ ಹಿಡ್ದಿಲ್ಲ. ನೀವೇ ನೋಡ್ತಾ ಇದ್ದೀರಾ ಎಣ್ಣೆಯಲ್ಲಿ ಒಂಚೂರು ಹಿಟ್ಟು ಹಿಡ್ದಿಲ್ಲ. ಸೊ ಹಿಟ್ಟು ಈ ಥರ ಎಣ್ಣೆಲಿ ಪದ್ರ ಪದ್ರ ಆಗಬಾರ್ದು. ಸೊ ಹಾಕಿದ ತಕ್ಷಣ ಬಿಡಿ ಬಿಡಿ ಆಗಬಾರ್ದು, ಹಂಗಿದ್ರೆ ಕನ್ಸಿಸ್ಟೆನ್ಸಿ ಚೆನ್ನಾಗಿಲ್ಲ ಅಂತ. ಸೊ ನೀವೇ ನೋಡ್ತಾ ಇದ್ದೀರಾ, ಒಂದು ಸ್ವಲ್ಪನೂ ಅಂಟ್ಕೊಂಡಿಲ್ಲ ಬಾಂಡೆಗೆ, ನೀಟಾಗಿ ಫ್ರೈ ಆಗ್ತಿದೆ. ಈ ಥರ ಬಿಡಿ ಬಿಡಿ ಬಿಟ್ಕೋಬೇಕು. ಆ್ಯಂಡ್ ಇವಾಗ ಇದನ್ನ ಉಲ್ಟಾ ಮಾಡಿಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸೊ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು. ಹಾಫ್ ಆಫ್ the bonda ಏನು ಫ್ರೈ ಆಗುತ್ತೆ ಆವಾಗ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಸೊ ಇವಾಗ ನಾವಿದನ್ನು ಬ್ರೌನಿಷ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸೊ ಮೀಡಿಯಮ್ ಫ್ಲೇಮಲ್ಲಿ ನೀವು ನೋಡ್ತಾ ಇದ್ದೀರಾ, ಈರುಳ್ಳಿ ಬೋಂಡ ಎಲ್ಲ ಮಾಡಿದಾಗ ಆಲ್ಮೋಸ್ಟ್ ಇದೇ ಕಲರ್ ಇರುತ್ತಲ್ವ. ಸೊ ತುಂಬ ಚೆನ್ನಾಗಿ ಅನಿಸುತ್ತೆ ಒಂದು result comes in a good way. So ನೋಡ್ತಾ ಇದ್ದೀರಾ, ಈ ಬ್ರೌನಿಷ್ ಬರೋವರೆಗೂ ಸ್ವಲ್ಪ ಫ್ರೈ ಮಾಡಬೇಕು. ಆ್ಯಂಡ್ ಸಾರಿ, ಯಾಕೆಂತಂದರೆ ಕರೆಂಟ್ ಹೋಗೋದು ಬರೋದು ಮಾಡ್ತಾಯಿತ್ತು, ಹಾಗಾಗಿ. ಆ್ಯಂಡ್ ಈ ಕಲರ್ವರೆಗೂ ಬರೋವರೆಗೂ ನೀವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ಒಂದು ಸೆಕೆಂಡ್ ಆ ಕಡೆ ಈ ಕಡೆ ಹೋದರೂ ಕೂಡ ಲೈಕ್ ಅದು ಸೀದೋಗೋ ಲೆಕ್ಕಕ್ಕೆ ಇರುತ್ತೆ. ಸೊ ಹಾಗಾಗಿ ಮೇಕ್ ಶ್ಯೂರ್ ನೀವು ಅಲ್ಲೇ ನಿಂತ್ಕೊಂಡು ಫ್ರೈ ಆಗಿ ತೆಗಿಯೋವರೆಗೂ ನೀವು ಅಲ್ಲೇ ಇರಿ. ಆ್ಯಂಡ್ ನೀವು ನೋಡ್ತಾ ಇದ್ದೀರಾ, ಎಣ್ಣೆನ ನೀಟಾಗಿ ಸ್ವಲ್ಪ ಸೋಸ್ಕೊಂಡು ತೆಗಿತಾ ಇದ್ದೀನಿ. ಅದು ಆ್ಯಕ್ಚುಲಿ ನೀವು ಫ್ರೈ ಮಾಡೋದು ಒಂದು ಯುಟೆನ್ಸಿಲ್ ಬರುತ್ತೆ, ನೀವು ಅದನ್ನ ಯೂಸ್ ಮಾಡ್ಕೊಳ್ಳಿ rather than this type of spoon. So ಇವಾಗ ನೀಟಾಗಿ ಒಂದು ತಟ್ಟೆಯಲ್ಲಿ ಎತ್ತಿಟ್ಕೋತಾ ಇದ್ದೀನಿ. ಸ್ವಲ್ಪ ಕರೆಂಟ್ ಹೋಗಿದ್ದ ಕಾರಣದಿಂದ ನಾನು ಸ್ವಲ್ಪ ನಿಧಾನ ಆಯಿತು ಪ್ರೊಸೆಸ್ ಇದು ಎಣ್ಣೆಯಿಂದ ತೆಗಿಯೋದು. ಆ್ಯಂಡ್ ನೀವು ನೋಡ್ತಾ ಇದ್ದೀರಾ, ಒಳ್ಳೆ ಕಲರ್ ಇದೆ ಆ್ಯಂಡ್ ಟೇಸ್ಟ್ ಮಾತ್ರ ಸೂಪರ್ಬಾಗಿತ್ತು, ಅಲ್ಟಿಯಾಗಿತ್ತು. ಮೇನ್ ಏನಂದರೆ ಉಪ್ಪನ್ನ ಕರೆಕ್ಟಾಗಿ ಹಾಕ್ಕೋಬೇಕು. ಸ್ವಲ್ಪ ಜಾಸ್ತಿ ಆಯ್ತು ಅಂದ್ರೂ ತುಂಬಾ ಲೈಕ್ ಇದಾಗುತ್ತೆ. ಸೆಕೆಂಡ್ ರೌಂಡಿಗೆ ನೀವು ಉಪ್ಪನ್ನ ನೋಡ್ಕೊಂಡು ಆ್ಯಡ್ ಮಾಡ್ಕೋಬೋದು ಕಮ್ಮಿ ಆದರೆ, ಬಟ್ ಜಾಸ್ತಿ ಆದರೆ ಏನೂ ಆಲ್ಟರ್ನೇಟಿವ್ ವೇಸ್ ಇರೋದಿಲ್ಲ. ಆ್ಯಂಡ್ ನೀವು ನೋಡ್ತಾ ಇದ್ದೀರಿ ಎಷ್ಟು ಕ್ರಂಚಿಯಾಗಿ ಬ್ರೌನಿಶ್ ಆಗಿ ತುಂಬ ಸೂಪರ್ಬಾಗಿ ಬಂದಿದೆ ಬೋಂಡ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Follow for more video guys. Until then take care, bye, see you soon.